ನಮ್ಮ ದೇಶದಲ್ಲಿ ಶಿಕ್ಷಕರು ಅನುಭವಿಸ್ತಾ ಇರೋ ಶಿಕ್ಷೆ ಬಗ್ಗೆ ಮಾತಾಡೋದು ಶಿಕ್ಷಾರ್ಹ ಅಪರಾಧ. ನೋಡಿ, ಒಬ್ಬ ಶಿಕ್ಷಕ ತನ್ನ ಮನೆಯಲ್ಲಿ ದೀಪ ಹಚ್ತಾನೋ ಇಲ್ಲೋ, ತನ್ನ ಮನೆಯಲ್ಲಿರೋ ಸಮಸ್ಯೆ ಬಗೆಹರಿಸ್ತಾನೋ ಇಲ್ಲೋ, ತನ್ನ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತಾನೋ ಇಲ್ಲೋ, ಕೊಡೋ ಹತ್ತು ಸಾವಿರ ಹದಿನೈದು ಸಾವಿರ ಸಂಬಳಕ್ಕೆ ಸರಿಯಾದ ಸಮಯಕ್ಕೆ ಸ್ಕೂಲ್ಗೆ ಹೋಗಿ ಮಕ್ಕಳಿಗೆ ಪಾಠ ಹೇಳ್ಕೊಂಡು ಕೊಡೋದಲ್ಲದೆ ಜೀವನದ ಪಾಠ, ಶಿಸ್ತಿನ ಪಾಠ, ನೀತಿ ಪಾಠ, ಈ ಎಲ್ಲ ಪಾಠಗಳನ್ನು ಹೇಳ್ಕೊಂಡು ಕೊಟ್ಟು ಎದೆ ಸೀಳಿದ್ರೆ ಎರಡು ಅಕ್ಷರ ಬರಲ್ಲ ರೀ. ಎಷ್ಟೋ ಜನ ನನ್ನಂಥ ವ್ಯಕ್ತಿಗಳಿಗೆ ವಿದ್ಯಾಭ್ಯಾಸ ಕೊಟ್ಟು ದೊಡ್ಡ ವ್ಯಕ್ತಿಗಳು ಮಾಡಿ ಆ ನಮ್ಮಂಥ ವಿದ್ಯಾರ್ಥಿಗಳ ಯಶಸ್ಸನ್ನು, ಸಾರ್ಥಕತೆಯನ್ನು, ತನ್ನ ಯಶಸ್ಸು ತನ್ನ ಸಾರ್ಥಕತೆ ಅಂತ ತಾನೇ ತನ್ನಲ್ಲೇ ಖುಷಿಪಟ್ಟು ಸಾಯೋವರೆಗೂ ಯಾರ ಹತ್ರನೂ ಕೈ ಚಾಚದೆ ಬದುಕೋದು, ಬದುಕಿ ಸ್ವಾಭಿಮಾನದಿಂದ ಬದುಕಿ ಕೊನೆ ಹೆಸರು ಬಿಡುವ ಏಕೈಕ ಜೀವ ಅಂದರೆ ಅದು ಶಿಕ್ಷಕರೇ. ಇವತ್ತಿನ ಜನ್ರೇಷನ್ ಅವ್ರಿಗೆ ತಲೆ ಇದೆ, ಆದರೆ ಆ ತಲೆ ಒಂದು ಕಡೆ ನಿಲ್ತಾ ಇಲ್ಲ. ಯಾಕೆ ಅಂತ ನೋಡಿದಾಗ ಇವತ್ತಿನ ಜನ್ರೇಷನ್ ಅವ್ರಿಗೆ ಶಿಕ್ಷಕರ ಜೊತೆ ಇಂಟ್ರಾಕ್ಷನ್ನೇ ಇಲ್ಲ, ಎಲ್ಲ ಆನ್ಲೈನು, ಎಲ್ಲ ವರ್ಚುವಲ್ ಟೀಚಿಂಗು. ನೋಡಿ, ಒಬ್ಬ ಮನುಷ್ಯನಿಗೆ ಮಾತ್ರ ಇನ್ನೊಬ್ಬ ಮನುಷ್ಯನಿಗೆ ಎಮೋಷನ್ನ ಕನ್ವೆ ಮಾಡೋಕ್ಕೆ ಸಾಧ್ಯ, ಅದು ಶಿಕ್ಷಕನಿಗೆ ಮಾತ್ರ ಸಾಧ್ಯ. ಇಲ್ಲ ಅಂದರೆ ಅದು ಸಾಧ್ಯನೇ ಇಲ್ಲ. ಯಾ ನಮ್ಮ ಟೈಮಲ್ಲೆಲ್ಲ ಶಿಕ್ಷಕರು ನಮಗೆ ಶಿಕ್ಷೆ ಕೊಡೋರು ಅಂದರೆ ಹೊಡ್ತಾ ಹೊಡೆಯೋರು, ಬಾರ್ಸೋರು, ಹುಚ್ಚುನಾಯಿ ಹೊಡ್ತಾ ಬೀಳವು. ಆದರೆ ಅದೇ ರೀತಿ ನಮ್ಮ ಮೇಲೆ ಪ್ರೀತಿ ಅಭಿಮಾನ ಇರೋದು, ನಮ್ಮ ಮೇಲೆ ಒಂದು ಇಷ್ಟ ಇರೋದು, ನಮಗೆ ಒಳ್ಳೆ ಮಾತು ಹೇಳೋರು. ಈಗಲೂ ನಾವು ರಸ್ತೆಯಲ್ಲಿ ಎಲ್ಲಾರು ಸಿಕ್ಕರೆ ನಮ್ಮ ಹೆಸರು ಹಿಡಿದು ಮಾತಾಡ್ಸೋವಂಥ ಶಕ್ತಿ, ಜ್ಞಾಪನ ಶಕ್ತಿ ಇರುವಂಥ ಟೀಚರ್ಸ್. ಇಷ್ಟೆಲ್ಲ ಕೆಪಾಸಿಟಿ ಇರೋ ಟೀಚರ್ಸ್ಗೆ ನಮ್ಮ ದೇಶದಲ್ಲಿ ಗೌರವ ಇಲ್ಲ, ನಮ್ಮ ಸರ್ಕಾರಗಳಲ್ಲಿ ಬೆಲೆ ಇಲ್ಲ, ಅವ್ರಿಗೊಂದು ಪುರಸ್ಕಾರ ಇಲ್ಲ, ಅವರ ಒಂದು ಟ್ಯಾಲೆಂಟಿಗೆ ಅವ್ರಿಗೆ ತಕ್ಕಂತೆ ಸಂಬಳ ಕೊಡಲ್ಲ, ಅವ್ರನ್ನ ಅಲಿಸೋದು, ಟ್ರಾನ್ಸ್ಫರ್ ಮಾಡಿಸೋದು, ಆಮೇಲೆ ಈ ಟೆಂಪ್ರವರಿ ಕೆಲಸ ಕೊಡೋದು, ಪರ್ಮನೆಂಟ್ ಮಾಡದೇ ಇರೋದು, ಈ ಥರ ನೂರಾರು ಸಮಸ್ಯೆಗಳು. ಅದಕ್ಕೆ ನಾನು ಹೇಳಿದ್ದು, ಶಿಕ್ಷಕರ ಶಿಕ್ಷೆ ಲಿಸ್ಟ್ ಹೇಳ್ತಾ ಹೋದರೆ ಅದಕ್ಕೆ ಕೊನೆ ಇಲ್ಲ, ಅಂತ್ಯ ಇಲ್ಲ. ಯಾವತ್ತಾದರೂ ಒಬ್ಬ ಶಿಕ್ಷಕ ಎಷ್ಟೋ ಜನ ಕೋಟಿಗಟ್ಟಲೆ ವಿದ್ಯಾರ್ಥಿಗಳನ್ನ, ಲಕ್ಷಾಂತರ ವಿದ್ಯಾರ್ಥಿಗಳನ್ನ ತಯಾರು ಮಾಡ್ತಾರಲ್ಲ, ಯಾವ್ದಾದ್ರು ಒಬ್ಬ ವಿದ್ಯಾರ್ಥಿ ಹತ್ರ ಹೋಗ್ಬಿಟ್ಟು ನನ್ಗೆ ಕಷ್ಟ ಐತೆ ಒಂದು ಸಾವಿರ ರೂಪಾಯಿ ಕೊಡಪ್ಪ ಅಂತ ಕೇಳಿರೋ ಇತಿಹಾಸ ಆಯ್ತಾ? ಸಾಧ್ಯ ಇಲ್ಲ. ಅಷ್ಟು ಸ್ವಾಭಿಮಾನಿಗಳು. ಅಂಥ ಶಿಕ್ಷಕನ್ಗೆ ನಮ್ಮ ದೇಶದಲ್ಲಿ ಬೆಲೆ ಇಲ್ಲ ರೀ, ಹಂಡ್ರೆಡ್ ಪರ್ಸೆಂಟ್ ಬೆಲೆ ಇಲ್ಲ. ಹಂಗೋ ಹಿಂಗೋ ಲಾ ಕರ್ನಾಟಕದಲ್ಲಿ ನಾನು ನೋಡ್ದಂಗೆ ಲಾಸ್ಟ್ ಇಪ್ಪತ್ತೈದು ವರ್ಷದಲ್ಲಿ ಕುಮಾರಸ್ವಾಮಿ ಮತ್ತು ಯಡಿಯೂರಪ್ಪನವ್ರ ಟ್ವೆಂಟಿ ಟ್ವೆಂಟಿ ಗೌರ್ಮೆಂಟಲ್ಲಿ ಒಂದು ಸ್ವಲ್ಪ ಶಿಕ್ಷಕರಿಗೆ ಒಳ್ಳೆ ಕೆಲಸಗಳು ಅದು. ಅದಾದಮೇಲೆ ಅವ್ರನ್ನ ಕೇಳೋರಿಲ್ಲ, ಅವರಿಗೆ ಐದು ಪೈಸೆ ಬೆಲೆ ಕೊಡ್ತಾ ಇಲ್ಲ. ಈ ವಿಡಿಯೋ ನೋಡಿದ ಮೇಲೆ ಕನಿಷ್ಠ ಪಕ್ಷ ನಿಮ್ಗೆ ಯಾರಾದರೂ ನಿಮ್ಮ ಶಿಕ್ಷಕರಿದ್ರೆ, ಹತ್ರದಲ್ಲಿದ್ದರೆ ಹೋಗಿ ಮಾತಾಡಿಸಿ, ಅವ್ರಿಗೊಂದು ಫೋನ್ ಮಾಡಿ.